ಓಂ ತತ್ಪುರುಷಾಯ ವಿದ್ಮಹೆ ಮಹಾದೇವಾಯ ಧೀಮಹಿ ತನ್ನೋ ರುದ್ರಃ ಪ್ರಚೋದಯಾತ್. ನಮಸ್ತೆ. ಒಬ್ಬ ಮನಃಶಾಸ್ತ್ರ ಶಿಕ್ಷಕ ವಯಸ್ಕರಿಗೆ ಅಂತಾನೆ ಒಂದು ತರಗತಿನ ಆಯೋಜಿಸಿರ್ತಾನೆ. ಅಂದು ಎಲ್ಲರೂ ಕೂಡ ಆ ತರಗತಿಗೆ ಹಾಜರಾಗಿರ್ತಾರೆ. ಶಿಕ್ಷಕ ಹೇಳ್ತಾನೆ, ನಾವೀಗೊಂದು ಆಟವನ್ನ ಆಡೋಣ. ಆ ಆಟ ತುಂಬಾ ಅಂದ್ರೆ ತುಂಬಾನೇ ಸುಲಭ, ಏನಿಲ್ಲ, ಬರೆಯೋದು ಅಳಿಸೋದು ಅಷ್ಟೇ ಅಂತ. ಎಲ್ರೂ ಅಷ್ಟೇನಾ ಅಂತ ಅಂದ್ಕೋತಾರೆ. ತಕ್ಷಣ ಶಿಕ್ಷಕ ಒಬ್ಬಾಕೆನ ಕರೆದು, ಈ ಬೋರ್ಡ್ ಮೇಲೆ ನಿಂಗೆ ತುಂಬಾ ಮುಖ್ಯ ಅನ್ಸೋ, ಅಂದ್ರೆ ನಿನ್ನ ಜೀವನದಲ್ಲಿ ತುಂಬಾ ಮುಖ್ಯ ಅನ್ಸೋ ಮೂವತ್ತು ಹೆಸರುಗಳನ್ನ ನೀನು ಬರಿಬೇಕು ಅಂತ. ಆಕೆ ಮೂವತ್ತು ಹೆಸರುಗಳನ್ನ ಬರಿತಾಳೆ. ತನ್ನ ಕುಟುಂಬದವರು, ಸ್ನೇಹಿತರು, ಸಹೋದ್ಯೋಗಿಗಳು, ಸಂಬಂಧಿಕರು, ಅಕ್ಕಪಕ್ಕದವರು, ಹೀಗೆ. ಮತ್ತೆ ಶಿಕ್ಷಕ ಹೇಳ್ತಾನೆ, ಈ ಮೂವತ್ತು ಹೆಸರುಗಳಲ್ಲಿ ನಿನ್ಗ್ಯಾರು ತುಂಬಾ ಮುಖ್ಯ ಅಂತ ಅನ್ಸೋದಿಲ್ವೋ ಅಂತಹ ಹೆಸರುಗಳನ್ನ ನೀನು ಅಳಿಸ್ತಾ ಬರಬೇಕು ಅಂತ. ಆಕೆ ಅಳಿಸ್ತಾ ಅಳಿಸ್ತಾ ಕೊನೆಗೆ ಮೂರೇ ಮೂರು ಹೆಸರುಗಳನ್ನ ಉಳಿಸ್ಕೊತಾಳೆ: ತಂದೆ ತಾಯಿ, ಗಂಡ, ಮಗ. ಮತ್ತೆ ಶಿಕ್ಷಕ ಹೇಳ್ತಾನೆ, ಈ ಮೂರು ಹೆಸರುಗಳಲ್ಲಿ ಒಂದೇ ಒಂದು ಹೆಸರನ್ನ ನೀನು ಉಳಿಸ್ಕೋಬೇಕು ಅಂತ. ಅಲ್ಲಿದ್ದವರಿಗೆಲ್ಲ ಆಟದ ನಿಜವಾದ ಅರ್ಥ ತಿಳಿಯೋಕ್ ಶುರುವಾಗತ್ತೆ. ಈಕೆ ಭಾರವಾದ ಮನಸ್ಸಲ್ಲಿ ತಂದೆ ತಾಯಿ ಹಾಗೂ ಮಗನ ಹೆಸರನ್ನ ಅಳಿಸ್ಬಿಟ್ಟು ಜೋರಾಗಿ ಅಳ್ತಾಳೆ. ಶಿಕ್ಷಕ ನೀನಿನ್ನೋ ಕೂರ್ಬೋದು ಅಂತ ಆಕೆಗೆ ಹೇಳ್ತಾನೆ. ಸ್ವಲ್ಪ ಸಮಯ ಕಳೆಯುತ್ತೆ. ಮತ್ತೆ ಶಿಕ್ಷಕ ಆಕೆನ ಕೇಳ್ತಾನೆ, ನಿನ್ನ ತಂದೆ ತಾಯಿ ನಿನಗೆ ಜನ್ಮವನ್ನ ಕೊಟ್ಟೋರು, ನಿನ್ನ ಸಾಕಿ ಸಲಹುದವರು, ಇನ್ನು ನಿನ್ನ ಮಗ ಆತನಿಗೆ ನೀನೇ ಜನ್ಮವನ್ನ ಕೊಟ್ಟಿದೀಯ. ಹೀಗಿದ್ದು ನಿನ್ನ ಗಂಡನ ಹೆಸರನ್ನಷ್ಟೇ ನೀನು ಯಾಕೆ ಉಳಿಸ್ಕೊಂಡೆ ಅಂತ. ಆಕೆ ತುಂಬಾ ಸಮಾಧಾನವಾಗಿ ಉತ್ತರವನ್ನ ಕೊಡ್ತಾಳೆ. ಒಂದಲ್ಲ ಒಂದು ದಿನ ನನ್ನ ತಂದೆ ತಾಯಿ ನನ್ನ ಬಿಟ್ಟು ಹೋಗಬಹುದು, ಹೋಗ್ತಾರೆ. ಇನ್ನು ಮಗ ಬೆಳೆದು ದೊಡ್ಡವನಾಗಿ ತನ್ನ ವಿದ್ಯಾಭ್ಯಾಸ, ಕೆಲಸ, ಹೆಂಡತಿ, ಮಕ್ಕಳು ಹೀಗೆ ಜವಾಬ್ದಾರಿ ಬಂದ್ಮೇಲೆ ಆತನು ಸಹ ನನ್ನ ಬಿಟ್ಟು ಹೋಗಬಹುದು. ಆದರೆ ನನ್ನ ಜೀವನದ ಉದ್ದಕ್ಕೂ ನನ್ನ ಜೊತೆಯಲ್ಲಿ ಇರೋದು ಗಂಡ ಮಾತ್ರ ಅಂತ. ಬೀಚಿಯವರು ಹೇಳ್ತಾರೆ, ಮದುವೆ ಹೇಗಾಯಿತು ಎಂಬುದಕ್ಕಿಂತ ಮದುವೆ ಹೇಗಾಯಿತು ಎಂಬುದಕ್ಕಿಂತ ಮದುವೆ ಆದವರು ಹೇಗೆ ಬಾಳುತ್ತಾರೆ ಎಂಬುದು ಮುಖ್ಯ. ಮದುವೆ ಆದ್ಮೇಲೆ ಯಾವ ಗಂಡು ತನ್ನ ಹೆಂಡತಿನೇ ಎಲ್ಲವೂ ಅಂತ ತಿಳ್ಕೊತಾನೋ, ಹಾಗೆ ಯಾವ ಹೆಣ್ಣು ತನ್ನ ಗಂಡನೇ ತನ್ನ ಸರ್ವವೂ ಅಂತ ತಿಳ್ಕೊತಾಳೋ ಅವ್ರ ಬದುಕು ಸುಂದರವಾಗಿರುತ್ತೆ. ಮತ್ತೆ ಸಿಗೋಣ, ಧನ್ಯವಾದಗಳು.